ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಜನಪದ ಸಾಹಿತ್ಯದಲ್ಲಿ ಹಲವಾರು ಪ್ರಕಾರಗಳಲ್ಲಿ ಜನಪದ ಕಾವ್ಯಗಳು ಸಹ ಒಂದು ಪ್ರಕಾರ. ಅಂತಹ ಆ ಜನಪದ ಕಾವ್ಯದ ಒಳಗೆ ಇರತಕ್ಕಂತಹ ಸ್ತ್ರೀ ಸಂವೇದನೆಯ ಬಗ್ಗೆ ತಮ್ಮೊಟ್ಟಿಗೆ ಹಂಚಿಕೊಳ್ಳಲಿಕ್ಕೆ ಈ ಸಂದರ್ಭದಲ್ಲಿ ಆ ನಾನು ಬಯಸ್ತಾ ಇದ್ದೇನೆ. ಜನಪದ ಸಾಹಿತ್ಯ ಅಂದರೆ ಅದು ಸ್ತ್ರೀ ಸಂವೇದನೆಯಿಂದ ಕೂಡಿರ್ತಕ್ಕಂತಹ ಸಾಹಿತ್ಯ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಅಲ್ಲಿ ಮಹಿಳೆಯರ ಒಂದು ಅಸಮಾಧಾನವನ್ನ, ಬಂಡಾಯದ ಒಂದು ಪ್ರತಿಭಟನೆಗಳನ್ನ ಎಲ್ಲೋ ಒಂದು ಕಡೆಗೆ ಪ್ರತಿಭಟಿಸ್ತಾ ತಮ್ಮ ಒಂದು ಸಾಹಿತ್ಯದ ಮುಖೇನ ಹೊರಗ ಹೊರಹಾಕಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಜನಪದ ಸಾಹಿತ್ಯದ ಒಬ್ಬ ಮಹಿಳೆ ಅಂದ್ರೆ ಆಕೆ ಎಲ್ಲೋ ಒಂದ್ ಕಡೆಗೆ ತಾಯಿಯ ಮಾತೃಸ್ಥಾನವನ್ನ ಪಡ್ಕೊಂಡಂಥವಳು. ದಯೆ, ಅಂತಃಕರಣ, ದುಃಖ, ನೋವುಗಳ ಆಗರವನ್ನ ಮಾಡಿಕೊಂಡು ಅದೆಲ್ಲವನ್ನ ತನ್ನ ಸಾಹಿತ್ಯದ ಮೂಲಕ ಕಟ್ಟಿಕೊಟ್ಟಂತಹ ಒಂದು ಆ ಸಹನಾಮೂರ್ತಿ, ಒಂದು ತಾಳ್ಮೆಯ ಪ್ರತೀಕ, ಕಷ್ಟವನ್ನ ನುಂಗಿಕೊಂಡು ಬೆಳೆದಂಥವಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲವನ್ನ ನುಂಗಿಕೊಂಡು ಒಂದು ರೀತಿ ನಗನಗುತ್ತಾನೆ ಆ ಬದುಕನ್ನ ಆ ನಿಭಾಯಿಸ್ಕೊಂಡು ಹೋದಂತಹ ಆ ಒಂದು ಶಕ್ತಿ ಯಾರಿಗಾದ್ರೂ ಇದೆ ಅಂದ್ರೆ ಅದು ಜನಪದ ಮಹಿಳೆಗೆ ಮಾತ್ರ ಅಂತ ಹೇಳಿ ನಾವು ಹೆಮ್ಮೆಯಿಂದ ಕರ್ಕೊಳ್ಬೇಕಾಗ್ತದೆ. ಅನ್ಯಾಯ ಅಸತ್ಯವನ್ನ ಆಕೆ ನೋಡ್ಕೊಂಡು ಸುಮ್ಮನೆ ಕೂಡ್ಲಿಲ್ಲ. ಆದರೆ ಸಿಟ್ಟಿಗೆ ಬಂದರೂ ಸಹ ಆಕೆಯ ಸಿಟ್ಟನ್ನ, ಆ ಆಕೆಯ ಪ್ರತಿಭಟನೆಯನ್ನ ಗ್ರಹಿಸುವ ಸಮಾಜ ಅವತ್ತೆಲ್ಲ ಒಂದ್ ಕಡೆಗೆ ಇರ್ಲಿಕ್ಕೆ ಸಾಧ್ಯ ಇರ್ಲಿಲ್ವೇನೋ ಅಂತ ಹೇಳಿ ಅನಿಸ್ತದೆ. ಒಂದೊಂದು ಕೆಲವೊಮ್ಮೆ ಕಾವ್ಯಗಳಲ್ಲಿ ಮುನಿಸ್ಕೊಂಡು ಕುಂತಿರುವಂತಹದ್ದನ್ನ ನೋಡಿದ್ದೇವೆ, ಹಠ ಹಿಡಿದಿರೋದನ್ನ ನೋಡಿದ್ದೇವೆ. ಅದೆಲ್ಲವನ್ನ ಮಾ ಪ್ರಯತ್ನಗಳನ್ನ ಮಾಡಿದರೂ ಸಹ ಏನು ಉಪಯೋಗ ಆಗದೇ ಇದ್ದಾಗ ಮೌನಿಯಾಗಿ ಏಕಾಂತವಾಗಿ ಆಕೆ ಮೌನಕ್ಕೆ ಶರಣಾಗಿರ್ತಕ್ಕಂತಹದ್ದನ್ನು ಸಹ ನೋಡಿದ್ದೇವೆ. ಈ ಎಲ್ಲವೂ ಸಹ ಆಕೆಯ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಇರ್ತಕ್ಕಂತಹ ಸೂಕ್ಷ್ಮ ಒಳಸುಳುವುಗಳು ಅಂಥೇಳಿ ನಾವು ಪರಿಭಾವಿಸ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ನೇರವಾಗಿ ಆಕೆ ಯಾವುದೇ ವಿಚಾರಗಳನ್ನ ಪ್ರಸ್ತಾಪಿಸದೆ ಹೋದರೂ ಸಹ ಎಲ್ಲೋ ಒಂದ್ ಕಡೆಗೆ ಆ ತನ್ನ ಒಡಲಾಳದ ನೋವುಗಳನ್ನ ಯಾವುದೋ ಒಂದು ರೂಪದಲ್ಲಿ ಹೊರ ಹಾಕಿರುವಂತಹದ್ದನ್ನ ನಾವು ಹೆಕ್ಕಿ ತೆಗೆದಾಗ ಅಲ್ಲಿ ಮಹಿಳೆಯ ಒಂದು ಬಂಡಾಯದ ಆ ಒಂದು ಧ್ವನಿ ಕಾಣಿಸ್ತಾ ಹೋಗ್ತದೆ. ಎಣ್ಣಿನ ಗೋಳ್ ಹೊತ್ತಿ ಬನ್ನಿಯ ಮರ ಬೆಂದು, ಹೆಣ್ಣಿನ ಗೋಳ್ ಹೊತ್ತಿ ಬನ್ನಿಯ ಮೆರ ಬಂದು, ಅಲ್ಲಿ ಸನ್ಯಾಸಿ ಮಠ ಬೆಂದು, ಅಲ್ಲಿ ಸನ್ಯಾಸಿ ಮಠ ಬೆಂದು ಆರ್ವಾರ ಪಂಚಾಂಗ ಕತ್ತಿ ಹುರಿದಾವು, ಅಲ್ಲಿ ಸನ್ಯಾಸಿ ಮಠ ಬೆಂದು ಆರ್ವಾರ ಸನ್ ಪಂಚಾಂಗ ಕತ್ತಿ ಉರಿದಾವು. ಎಲ್ಲೋ ಒಂದ್ ಕಡೆಗೆ ಪುರೋಹಿತ ಶಾಹಿಯ ಹಿಡಿತದಲ್ಲಿ ಏನು ಆ ಬಂಧಿಸಿತ್ತು ಅಂದಿನ ಸಮಾಜ, ಅದೆಲ್ಲವನ್ನ ಆಕೆ ತನ್ನ ಒಂದು ತ್ರಿಪದಿಯ ಮೂಲಕ ಹಿಡಿದಿಟ್ಟಿರುವಂತಹದ್ದನ್ನ ನೋಡ್ತೇವೆ. ಹೆಣ್ಣಿನ ಗೋಳನ್ನು ಯಾರು ಗಮನಿಸ್ಕೊಳ್ಳದೆ ಇರುವಾದ ಇದ್ದಾಗ ವ್ಯವಸ್ಥೆ ಇನ್ನೇನು ಅದು ತನಗೆ ಶಾಪ ಆಗ್ತದೆ ಅನ್ನುವ ವಿಚಾರಗಳು ಬಂದಾಗ ಅನ್ಯಾಯ ಶೋಷಣೆಯನ್ನ ವಿರೋಧಿಸಲಿಕ್ಕೆ ತನ್ನಂತರಂಗದಲ್ಲಿ ಹುಟ್ಟಿರ್ತಕ್ಕಂತಹ ಸಾಹಿತ್ಯದ ಮುಖೇನ ಈ ಥರದ ಮಾತುಗಳು ಆಕೆಯಲ್ಲಿ ಬರ್ತವೆ ಅಂತೇಳಿ ನಾವು ಗಮನಿಸ್ಕೊಳ್ಬೇಕಾಗ್ತದೆ. ಒಲಿದರೆ ನಾರಿ, ಮುನಿದರೆ ಮಾರಿ. ಬಹುಶಃ ಈ ಮಾತನ್ನ ನೋಡಿದಾಗ ಹೆಣ್ಣಿನಲ್ಲಿ ಪ್ರೀತಿನೂ ಇದೆ, ಅದರ ಜೊತೆಗೆ ಎಲ್ಲೋ ಒಂದು ಕಡೆಗೆ ಆ ಬಂಡಾಯದ ತೀವ್ರತೆಯೂ ಸಹ ಆಕೆಗೆ ಇದೆ. ಒಂದು ಸಾಮಾಜಿಕ ಚೌಕಟ್ಟಿನಲ್ಲಿ ತಾಯಿಯಾಗಿ, ಮಗಳಾಗಿ, ಸೊಸೆಯಾಗಿ, ಅತ್ತೆಯಾಗಿ ಹಲವಾರು ಪಾತ್ರಗಳ ಮೂಲಕ ಆಕೆ ಅನುಭವಿಸಿರ್ತಕ್ಕಂತಹ ಶೋಷಣೆಗಳನ್ನು, ನೋವು ನಲಿವುಗಳನ್ನು ತನ್ನ ಒಂದು ಸಾಹಿತ್ಯದ ಮೂಲಕ ಹಿಡಿದಿಟ್ಟಿರುವಂತಹದ್ದನ್ನು ನೋಡ್ತೇವೆ. ಪುರುಷ ಪ್ರಧಾನ ಸಾಂಸ್ಕೃತಿಕ ಆ ಒಂದು ಜಗತ್ತಿನಲ್ಲಿ ಆಕೆಯ ತೊಳಲಾಟಗಳು ಕಾವ್ಯಮುಖೇನ ಹರಿದು ಬಂದಿರುವಂತಹದ್ದು ಇವತ್ತು ನಮಗೆ ಸಾಕ್ಷಿಯನ್ನ ನೀಡ್ತಾ ಹೋಗ್ತವೆ. ಕರಿಯ ಹೆಂಡತಿ ಎಂದು ಕಿರಿಕಿರಿ ಮಾಡಬೇಡ, ಕರಿಯ ಹೆಂಡತಿ ಎಂದು ಕಿರಿಕಿರಿ ಮಾಡಬೇಡ, ಹರಕೊಳ್ಳೋ ನಿನ್ನ ಗುಳದಾಳಿ, ಹರಕೊಳ್ಳೋ ನಿನ್ನ ಗುಳದಾಳಿ ತವರೂರ ರೈತಾರ ಮಗಳಾಗಿ ಇರ್ತೇನ, ಹರಕೊಳ್ಳೋ ನಿನ್ನ ಗುಳದಾಳಿ ತವರೂರ ರೈತಾರ ಮಗಳಾಗಿ ಇರ್ತೇನ. ಪವಿತ್ರವಾದ ತಾಳಿಯನ್ನ ಒಂದು ಹೆಣ್ಣು ನಿರ್ಲಕ್ಷಿಸ್ತಾಳೆ ಅಂತ ಹೇಳಿದ್ರೆ ಅದರ ಹಿಂದೆ ಇರ್ತಕ್ಕಂತಹ ಆಕೆಗೆ ಇರ್ತಕ್ಕಂತಹ ನೋವುಗಳು ಹೇಗಿದ್ವು, ಹಾಗಾಗಿ ಅದನ್ನು ನಾವು ಇವತ್ತು ಗಮನಿಸ್ಕೊಳ್ಬೇಕಾಗ್ತದೆ. ಸ್ವಾಭಿಮಾನಿಯಾಗಿ ರೈತರ ಮಗಳಾಗಿ ನಾನು ದುಡ್ಕೊಂಡು ತಿಂತೇನೆ, ನನಗೆ ಈ ತಾಳಿಯ ಹಂಗು ಬೇಡ ಅಂತ ಒಂದು ಹೆಣ್ಣು ದಿಟ್ಟತೆಯಿಂದ ಹೊರಗೆ ಬಂದ್ಲು ಅಂದರೆ ಅದರ ಆಚೆಗೆ ಆಕೆಗೆ ಇರ್ತಕ್ಕಂತಹ ನೋವನ್ನು ನಾವು ಗ್ರಹಿಸ್ಕೊಳ್ಬೇಕಾಗ್ತದೆ. ಈ ಮತ್ತೊಂದು ತ್ರಿ ಜಾನಪದ ತ್ರಿಪದಿಯನ್ನು ನೋಡೋದಾದ್ರೆ, ಆ ನಿಮ್ಮಂಗಿರುವಂಗೆ ನೀವೇ ನೀರು ಹೋಗಂಗೆ, ನಿಮ್ಮನ್ನ ಯಾರ ತಡೆದೇರು, ನಿಮ್ಮನ್ನ ಯಾರ ತಡೆದೇರು ಅತ್ತೆಮ್ಮ ಗಿಣಿಮಿಂದೆ ನೀರ ಕಲಕಿತ್ತೆ, ನಿಮ್ಮನ್ನ ಯಾರು ತಡೆದೇರು ಅತ್ತೆಮ್ಮ ಗಿಣಿಮಿಂದು ನೀರ ಕಲಕಿತ್ತೆ. ಅಲ್ಲಿ ಆ ಹಿಂದೆ ಅತ್ತೆ ಸೊಸೆ ತುಂಬ ವಾಗ್ವಾದಗಳ ನಡೆಸಿರ್ತಕ್ಕಂತಹ ಆ ಸಾಹಿತ್ಯವನ್ನು ನಾವು ಇವತ್ತು ನೋಡ್ತೇವೆ. ಆ ಸಂದರ್ಭದಲ್ಲಿ ನೀರಿಗೆ ಹೋದಂಥ ಸೊಸೆಗೆ ಅತ್ತೆ ಕಟುವಾಗಿ ಮಾತನಾಡಿದಾಗ, ತಡವಾಗಿ ಬಂದೆ ಏನು ಮಾಡಿದೆ ಅಂತ ಪ್ರಶ್ನೆ ಮಾಡಿದಾಗ ಅಲ್ಲಿ ಆಕೆ ಹೇಳ್ತಾಳೆ ಸೊಸೆ, ನಾ ನೀವು ಸಹ ಒಂದು ಒಂದು ಸಂದರ್ಭದಲ್ಲಿ ಆ ಸೊಸೆಯಾಗಿ ಇದ್ದೀರಾ, ಆಗ ಆ ನಿಮ್ಮಂಗೆ ಇರುವಾಗ, ನೀವು ನೀರಿಗೆ ಹೋಗುವಾಗ, ನೀವು ನೀರು ಹೋಗುವಾಗ ನಿಮ್ಮನ್ನ ಯಾರಲ್ಲಿ ತಡೆದಿದ್ರು ಅತ್ತಮ್ಮ, ಗಿಣಿಮಿಂದ ನೀರ ಕಲಕಿತ್ತೆ. ಆ ಚಿಲುಮೆಯ ನೀರಿಗೆ ಆ ಒಳ್ಳೆಯ ನೀರು ಬರಲಿ, ಆ ಶುದ್ಧ ನೀರು ಬರಲಿ ಅಂತೇಳಿ ಕಾಯ್ತಾ ಕೂಡ್ತಕ್ಕಂತಹ ಪ್ರಸಂಗದಲ್ಲಿ ಕಟ್ಟಿರ್ತಕ್ಕಂತಹ ತ್ರಿಪದಿ ಇದು. ಆ ಗಿಣಿ ಬಂದು ನೀರನ್ನ ಕಲಕಿತ್ತೆ, ಅದಕ್ಕೋಸ್ಕರ ನೀರು ತಿಳಿಯಾಗ್ಲಿ ಅಂತೇಳಿ ನೀವು ತುಂಬಾ ಹೊತ್ತು ಕಾದ್ರಿ, ಲೇಟಾಗಿ ಬಂದ್ರಿ ಏನೋ ಅನ್ನುವ ಒಂದು ಅರ್ಥವನ್ನ ಕೊಡ್ತಾ ಇದ್ದಾಳೆ. ಅಂದ್ರೆ ಎಲ್ಲ ಒಂದ್ ಕಡೆಗೆ ಅತ್ತೆಯ ಸಂಶಯವನ್ನ ಒಡೆದೋಡಿಸ್ತಕ್ಕಂತಹ ಒಂದು ದಿಟ್ಟತನ ಆಗಿನ ಕಾಲಘಟ್ಟದ ಮಹಿಳೆಗೂ ಇತ್ತು ಅನ್ನುವಂಥದ್ದಕ್ಕೆ ಇಂತಹ ಆ ಒಂದು ತ್ರಿಪದಿಗಳು ಇವತ್ತಿಗೂ ಸಹ ಸಾಕ್ಷಿಯಾಗಿ ನಮಗೆ ನಿಲ್ತವೆ. ಅದ್ರ ಜೊತೆಗೇನೆ ಆ ಹಲವಾರು ಜನಪದ ಕಥನ ಗೀತೆಗಳನ್ನ ನಾವು ತಗೊಂಡಾಗ ಅಲ್ಲಿ ಎಲ್ಲ ಒಂದ್ ಕಡೆಗೆ ಪುರೋಹಿತಶಾಹಿ ವ್ಯವಸ್ಥೆಯನ್ನ, ಸತಿ ಪದ್ಧತಿಯನ್ನ ಬಡಿದು ಎಬ್ಬಿಸಿರ್ತಕ್ಕಂತಹ ಆ ಬಲಿದಾನವಾಗಿರ್ತಕ್ಕಂತಹ ಹಲವಾರು ಘಟನೆಗಳು ಇವತ್ತು ನಮ್ಮ ಮುಂದೆ ಕಾಣ್ತವೆ ಕೂಡ. ಸಂಪ್ರದಾಯದ ಒಂದು ಮೌಢ್ಯತೆಗೆ ಬಲಿಯಾ ಬಲಿಯಾದ ಹೆಣ್ಣುಮಕ್ಕಳು ಒಂದ್ ಕಡೆಗಿದ್ದಾರೆ, ಬಲಿಯಾಗ್ದೇನೆ ಚಿತೆ ಏರ್ಲಿಕ್ಕೆ ಮನಸ್ಸು ಒಪ್ಪದೆ ಪ್ರತಿಭಟಿಸಿರುವಂತಹ ಒಂದು ಮಹಿಳೆಯ ಮನೋಸ್ಥಿತಿಯನ್ನು ಸಹ ನಾವು ನೋಡ್ತೀವಿ. ಈರೋಬಿ ಅಂತ ಹೇಳಿ ಆ ಕಥನ ಇದೆ. ಆ ಕಥನದಲ್ಲಿ ಅಪ್ಪ ಬಂದರೆ ಬರಲಿ ತುಪ್ಪ ತಂದರೆ ತರಲಿ, ಅಪ್ಪ ಬಂದರೆ ಬರಲಿ ತುಪ್ಪ ತಂದರೆ ತರಲಿ, ತುಪ್ಪದಂತ ಬದುಕು ಅಡವೀಲಿ ಈಡಾಡುವಾಗ, ತುಪ್ಪದಂತ ಬದುಕು ಅಡವೀಲಿ ಈಡಾಡುವಾಗ, ನಮ್ಮಪ್ಪನ ಗೊಡವೆ ನನಗೇನ, ನಮ್ಮಪ್ಪನ ಗೊಡವೆ ನನಗೇನ. ಇಲ್ಲಿ ಆಕೆಗೆ ಚಿತೆಗೆ ಏರ್ಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡಿದರೆ ಆಕೆಗೆ ನೋವಿದೆ, ಹತಾಶೆ ಇದೆ, ಆ ಮನಸ್ಸಿಗೆ ತಾಕಲಾಟಗಳನ್ನು ತುಂಬಿಕೊಂಡು ಆ ಚಿತೆಯನ್ನ ಏರುವ ಸಂದರ್ಭದಲ್ಲಿ ಅಪ್ಪ ಬಂದ್ರೆ ಬರಲಿ, ಅಪ್ಪ ನನಗೇನು ಚಿತೆ ಏರ್ಲಿಕ್ಕೆ ತಡೀತಾರೋ, ತಡೆಯೋ ತಡೆಯೋ ಹಾಗಿಲ್ಲ, ಹಾಗಾಗಿ ಅಪ್ಪ ಬಂದ್ರೆ ಬರಲಿ, ಯಾರು ಬಂದರೂ ನನಗೇನು ಅನ್ನುವ ಒಂದು ವೈರಾಗ್ಯದ ನುಡಿಯನ್ನ ಈರೋಬಿ ಕಥನದಲ್ಲಿ ನಾವು ನೋಡ್ತೇವೆ. ಹಾಗೇನೆ ಮಹಾಸತಿ ವೀರನಾಗಮನ ಒಂದು ಆ ಮಾತನ್ನ ನಾವು ಕೇಳೋದಾದ್ರೆ ಆ ಚಿತೆಗೆ ಹೋಗುವ ಪ್ರಸಂಗದಲ್ಲಿ ಆಕೆ ಹೇಳ್ತಕ್ಕಂತಹ ಮಾತು, ಅಬ್ಬರದುದ್ದಾಕ ಉರಿ ಉರಿಯೆದ್ದು ಹೇಳ್ತಾವ, ಅಬ್ಬರದುದ್ದಾಕ ಉರಿಯೆದ್ದು ಹೇಳ್ತಾವ, ನಾನೆಂಗ ಹೋಗಾಲಿ ಶಿವಶಿವನೇ, ನಾನೆಂಗ ಹೋಗಾಲಿ ಶಿವಶಿವನೇ ಏ ಶಿವನೇ, ನಾನೆಂಗೆ ಹೋಗಾಲಿ ಶಿವಶಿವನೇ ಏ ಶಿವನೇ, ರಾಯಾರ ಪ್ರಾಣವ ತಿರುವಯ್ಯ, ರಾಯಾರ ಪ್ರಾಣವ ತಿರುವಯ್ಯ.
ಇಲ್ಲಿ ಎಲ್ಲ ಒಂದ್ ಕಡೆಗೆ ನನ್ನ ಗಂಡನ ಪ್ರಾಣವನ್ನ ಕೊಟ್ಟು ಬಿಡೋ ಶಿವನೇ, ನಾನು ಇಂತಹ ಉರಿಯಲ್ತಕ್ಕಂತಹ ಧಗೆ ಒಳಗೆ ನಾನು ಹೋಗ್ಲಿಕ್ಕೆ ನನಗೆ ಭಯ ಆಗ್ತದೆ. ಎಲ್ಲ ಒಂದ್ ಕಡೆಗೆ ಶಿಷ್ಟ ಮಹಿಳೆ ಇಂತಹ ವ್ಯವಸ್ಥೆಗಳನ್ನ ಒಪ್ಕೊಂಡು ಅದಕ್ಕೆ ಬಲಿಯಾಗಿರ್ತಕ್ಕಂತಹ ನಿದರ್ಶನಗಳು ಇದ್ದಾವೆ. ಆದರೆ ನಮ್ಮ ಜನಪದ ಮಹಿಳೆ ಎಲ್ಲೋ ಒಂದ್ ಕಡೆಗೆ ಈ ತರದ ಸಾಹಿತ್ಯವನ್ನ ಕಟ್ಟುವುದರ ಮೂಲಕ ಆ ಪ್ರತಿಭಟಿಸಿ ಆ ಒಂದು ವ್ಯವಸ್ಥೆಗೆ ವಿರುದ್ಧವಾಗಿ ಒಂದು ನಾಲ್ಕು ಮಾತುಗಳನ್ನ ಆಡಿರುವಂತಹದ್ದು ಇಂತಹ ಒಂದು ತ್ರಿಪದಿಗಳಲ್ಲಿ ನೋಡ್ತೇವೆ. ಹಾಗೇನೆ ಇಲ್ಲಿ ಮೋಕ ಗ್ರಾಮದ ಹತ್ರ ನಡೆದಂತಹ ಒಂದು ಆಚರಣೆಯನ್ನ ನೋಡೋದಾದ್ರೆ, ಮೋಕ ನಾಯಕರ ಮನೆತನಕ್ಕೆ ಬಂದ ಸೊಸೆಯಾರು ರಂಡೇರಾಗಲಿ, ಅವಳು ಶಾಪ ಕೊಡ್ತಾಳೆ. ಅಲ್ಲಿ ಬಲಿಯಾಗ್ತಕ್ಕಂತಹ ಹೆಣ್ಣು ಮಗಳು ಶಾಪ ಕೊಡ್ತಾಳೆ, ಮೋಕ ನಾಯಕರ ಮನೆತನಕ್ಕೆ ಬಂದ ಸೊಸೆ ರಂಡೇರಾಗಲಿ, ಮೋಕಾದ ಹೆಣ್ಣು ಮಕ್ಕಳ ಮನೆ ತುಂಬಿಸಿಕೊಂಡವರ ಮನೆ ಹುಟ್ಟಡಗಲಿ. ಇದು ಒಬ್ಬ ಜಾನಪದ ಗರ್ತಿ ಕೊಟ್ಟಂತಹ, ಆ ಆಕೆ ಸಾವಿನ ಮುಂಚೆ ಕೊಟ್ಟಂತಹ ಶಾಪ. ಬಟ್ಟಲು ತಿಮ್ಮಕ್ಕ ಅಂತಕ್ಕಂತಹ ಒಂದು ಹೆಣ್ಣು ಮಗಳು ಆ ಒಂದು ಆ ಕಿಚ್ಚಿಗೆ ಬಲಿಯಾಗ್ತಕ್ಕಂತಹ ಸಂದರ್ಭದಲ್ಲಿ ಆಕೆ ಬಹಳ ನೋವಿನಿಂದ ಈ ಮಾತನ್ನ ಹೇಳ್ತಾಳೆ, ಉಗ್ರ ಪ್ರತಿಭಟನೆಯನ್ನ ಆಕೆ ಮಾಡ್ತಾಳೆ. ಹೆಣ್ಣಿನ ಹಕ್ಕನ್ನ ಬಹಳ ದಿಟ್ಟತನದಿಂದ ಪ್ರಶ್ನಿಸ್ತಾಳೆ ಕೂಡ. ಆ ಸೊಸೆ ಬರ್ತಕ್ಕಂತಹ ಸೊಸೆ ಅಂದ್ರೆ ರಂಡೇರಾಗ್ಲಿ, ಮನೆ ತುಂಬಿಕೊಂಡವ್ರ ಮನೆ ಹುಟ್ಟು ಅಡಗಲಿ ಅನ್ನುವ ಶಾಪವನ್ನ ನೋಡಿದಾಗ ಆ ಒಂದು ಪುರುಷ ಪ್ರಧಾನ ಆ ವ್ಯವಸ್ಥೆ ಒಳಗೆ ಹೆಣ್ಣು ತಾನು ಕಳೆದುಕೊಂಡಂತಹ ಒಂದು ಧ್ವನಿಯನ್ನ ಎಲ್ಲೋ ಒಂದು ಕಡೆಗೆ ಮರುಸ್ಥಾಪಿಸ್ಕೊಳ್ತಕ್ಕಂತಹ ಒಂದು ಪ್ರಯತ್ನವನ್ನ ಇಂತಹ ಕಥನಗಳು ಮಾಡಿದ್ವು ಅಂತ ಹೇಳಿ ಸಹ ನಾವು ಹೇಳ್ಬೋದು. ಅದು ಸ್ತ್ರೀಪರ ಕಾಳಜಿಯನ್ನ ಎತ್ತಿ ಹಿಡಿದಿರ್ತಕ್ಕಂತಹ ಆ ಸಾಹಿತ್ಯ ಇವತ್ತಿಗೂ ಸಹ ನಮಗೆ ಎಲ್ಲೋ ನಶಿಸದೆ ಉಳ್ಕೊಂಡು ಬಂದಿದೆ ಅಂದ್ರೆ ಅಲ್ಲಿ ಇರ್ತಕ್ಕಂತಹ ಆ ನೋವಿನ ಸಂಕಟದ ಆ ಒಂದು ಉನ್ಮಾದದ ಮಾತುಗಳು ಸಾಕ್ಷಿಯಾಗಿ ಇವತ್ತು ನಮಗೆ ನಿಲ್ತವೆ. ಆ ಬಟ್ಟಲ ತಿಮ್ಮಕ್ಕನ ದೇವಸ್ಥಾನ ಇವತ್ತಿಗೂ ಇದೆ. ಆದರೆ ಅದಕ್ಕೆ ಪೂಜೆ ಮಾಡುವಾಗ ಆ ಮುಖಕ್ಕೆ ಸೆರಗನ್ನ ಹಾಕೊಂಡು ಮುಖ ತೋರಿಸ್ದೆ ಮದುಮಕ್ಕಳು ಪೂಜೆ ಮಾಡ್ಕೊಂಡು ಬರ್ತಾರೆ. ಅಂದ್ರೆ ಈಕೆ ವ್ಯವಸ್ಥೆಯ ವಿರುದ್ಧ ಆ, ಪ್ರತಿಭಟಿಸಿದ್ಲು, ಹಾಗಾಗಿ ಈಕೆಗೆ ನಾವು ಆ ಪೂಜೆ ಮಾಡೋದು ಬೇಕಾಗಿಲ್ಲ ಅನ್ನುವ ರೀತಿಯ ಆಚರಣೆಗಳು ಇವತ್ತಿಗೂ ಸಹ ಅಲ್ಲಿ ಇರ್ತಕ್ಕಂಥದ್ದನ್ನ ನೋಡ್ತೀವಿ. ಅದೇ ಪಕ್ಕದಲ್ಲೇ ಅವರ ಅಕ್ಕನ ಒಂದು ಆ ಸ್ಮಾರಕ ಇದೆ. ಆದ್ರೆ ಅದಕ್ಕೆ ಮದುಮಕ್ಕಳು ಹೋಗಿ ವಿಜೃಂಭಣೆಯಿಂದ ಪೂಜೆ ಮಾಡಿ ಬರ್ತಾರೆ. ಯಾಕಂದ್ರೆ ಆಕೆ ಮಹಾಸತಿಯಾದಂಥವಳು. ಆ ಥರದ ಭಾವನೆಗಳು ಯಾಕಿದ್ವು? ಮಹಾಸತಿಗಳು ಇವತ್ತಿಗೂ ಎಲ್ಲ ಊರುಗಳಲ್ಲಿ ಇದ್ದಾವೆ, ಮಾಸ್ತಿ ಕಲ್ಲುಗಳಿದ್ದಾವೆ. ಹಿರಿಯರ ಒತ್ತಾಯಕ್ಕೆ, ಸಂಪ್ರದಾಯ ಬದ್ಧತೆಗಾಗಿ ಸತಿ ಹೋದಂಥವರಿಗೆ ಈ ಥರದ ಒಂದು ಗೌರವ ಆದರಗಳು ಸಿಗ್ತಾ ಇದ್ವು. ಯಾರು ಪ್ರತಿಭಟಿಸಿ ಪ್ರತಿಭಟನೆಯ ವಿರುದ್ಧ ಹೋರಾಡ್ತಾ ಹೋದ್ರೋ ಅಂಥವರಿಗೆ ಪೂಜೆಗೆ ಅನರ್ಹರು ಅಂತಕ್ಕಂತಹ ಆಚರಣೆಗಳು ಇವತ್ತಿಗೂ ಸಹ ನಮ್ಮೊಟ್ಟಿಗೆ ನಾವು ನೋಡ್ತೇವೆ ಕೂಡ.
ಗಂಡ ಸಾಯೋಕ್ಕಿಂತ ಮುಂಡ್ಯಾಗೋಕ್ಕಿಂತ, ಗಂಡ ಸಾಯೋಕ್ಕಿಂತ ಮುಂಡ್ಯಾಗೋಕ್ಕಿಂತ, ಕಂಡಾರ ಮನೆಯ ಕಸನಾಗಿ ಸಾಯೋಕ್ಕಿಂತ, ಕಂಡಾರ ಮನೆಯ ಕಸನಾಗಿ ಸಾಯೋಕ್ಕಿಂತ ಕೊಂಡ ಹಾಯೋದು ಕಡುಲೇಸು, ಕೊಂಡ ಹಾಯೋದು ಕಡುಲೇಸು. ಇಲ್ಲಿಗೆ ಉತ್ತರ ಜನಪದ ಕಥನಗಳಲ್ಲಿ ಉತ್ತರಾದೇವಿ ಕಥನ ಆಗ್ಬೋದು, ಗುಣಸಾಗರಿ ಕಥನ ಆಗ್ಬೋದು, ಈರೋಬಿ, ನಾಗಮ್ಮ, ಎಲ್ಲ ಕಥನಗಳಲ್ಲಿಯೂ ಸಹ ಎಲ್ಲ ಒಂದ್ ಕಡೆಗೆ ಸತಿ ಹೋದ ಕಥನಗಳೆಲ್ಲವೂ ಸಹ ಈ ಥರದ ಮನಸ್ಥಿತಿಯನ್ನ ಹೊಂದಿದ್ವು. ಗಂಡ ಸಾಯೋಕ್ಕಿಂತ ಮುಂಡೆ ಆಗೋದಕ್ಕಿಂತ, ಗಂಡ ಸತ್ತ ಮೇಲೆ ಮುಂಡೆ ಆಗಿ ತಲೆ ಬೋಳಿಸ್ಕೊಂಡು ಯಾಗ್ಯಾಗೋ ಸಮಾಜದ ಒಂದು ಆ ನಿಕೃಷ್ಟತೆಗೆ ಬಲಿಯಾಗೋದಕ್ಕಿಂತ ನಮ್ಮ ಬದುಕು ಹಾಳಾದ್ರೂ ಆಗ್ಲಿ ನಾವು ಚಿತೆ ಏರೋದೇ ಒಳ್ಳೆಯದು. ಅಂದ್ರೆ ಇಹದಲ್ಲಿ ಸಿಗ್ ಸಿಗಲಾರದ ಸುಖ ಆ ಎಲ್ಲೋ ಒಂದ್ ಕಡೆಗೆ ಪರದಲ್ಲಿ ನಮಗೆ ಸಿಗ್ತದೆ, ಅಲ್ಲಿ ನಾವು ಸುಖಿಗಳಾಗಬಹುದು ಅನ್ನುವ ಆಗಿನ ಕಾಲಘಟ್ಟದ ಆ ಒಂದು ನಂಬಿಸುವಿಕೆ ಏನಿತ್ತಲ್ಲ, ಆ ನಂಬಿಸುವಿಕೆಯ ಒಂದು ಮಾತನ್ನ ನೆಚ್ಚಿಕೊಂಡು ಇಲ್ಲಿ ಕಷ್ಟಪಡೋದು ಬೇಡ, ಅಲ್ಲಿ ಸುಖವಾಗಿ ನಾವು ಇರೋಣ ಅನ್ನುವ ಭಾವದಿಂದ ಚಿತೆಯೇರಿರ್ತಕ್ಕಂತಹ ಹೆಣ್ಣು ಮಕ್ಕಳು ಎಷ್ಟೋ ಜನ ಇದ್ದಾರೆ ಕೂಡ. ಅಂದ್ರೆ ಆ ಕಾಲದ ಮೌಲ್ಯ ಅಂತ ಹೇಳಿ ನಾವು ಅದನ್ನ ಇವತ್ತು ದಾಖಲಿಸಿದ್ರೆ ಅದು ಬಹಳ ಅಪಾಯಕಾರಿ ಅಂತ ಹೇಳಿ ನನಗೆ ಅನಿಸ್ತದೆ. ಈ ಜೀವ ವಿರೋಧಿ ಪದ್ಧತಿ ಒಂದು ನಮ್ಮ ಭಾರತ ದೇಶದಲ್ಲಿ ಜೀವಂತವಾಗಿತ್ತು ಅನ್ನುವಂಥದ್ದು ಹೊರ ಜಗತ್ತಿಗೆ ಜನಪ್ರಿಯವಾಗಿ ಸಾರಬೇಕು ಅನ್ನುವ ಉದ್ದೇಶದಿಂದ ಇಂತಹ ವಿಜೃಂಭಣೆಗಳು ಸಾಹಿತ್ಯದಲ್ಲಿ ಬಂದಿರಲಿಕ್ಕೂ ಸಾಧ್ಯ. ಆದರೆ ಅದು ಅದರಲ್ಲಿರ್ತಕ್ಕಂತಹ ಮೌಢ್ಯವನ್ನು ನಾವು ಇವತ್ತು ಗುರುತಿಸ್ಕೊಳ್ಬೇಕಾಗ್ತದೆ. ಕೆರೆಗೆ ಹಾರದಲ್ಲಿ ಭಾಗೀರಥಿಯನ್ನ ಹಾರ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದಾಗ ಆಕೆಯು ಎಷ್ಟು ಅಸಹಾಯಕತೆಯನ್ನ ಅನುಭವಿಸ್ತಾಳೆ. ತವ್ರ ಮನೆಗೆ ಹೋದ್ರು ತವ್ರ ಮನೆಯಲ್ಲಿ ತಂದೆಗೂ ಹೇಳಕ್ಕಾಗಲ್ಲ, ತಾಯಿಗೂ ಹೇಳಕ್ಕಾಗಲ್ಲ, ಆದರೆ ಸ್ನೇಹಿತೆಗೆ ಹೇಳಿ ಆ ದುಃಖವನ್ನ ಪಟ್ಕೊಂಡು ಬರ್ತಾಳೆ. ಅಂದ್ರೆ ಅಲ್ಲಿ ಭಾಗೀರಥಿಗೆ ಬದುಕಲಿಕ್ಕೆ ಅವಕಾಶ ಇತ್ತು, ಪ್ರತಿಭಟಿಸ್ಬೋದಿತ್ತು. ಆದ್ರೆ ಆಕೆ ಮೌನಕ್ಕೆ ಶರಣಾಗಿ ಆ ಪ್ರತಿಭಟನೆ ಮಾಡ್ದೇನೆ ಆ ಹುತ್ ನೀರಿಗೆ ಆಹುತಿ ಆಗ್ತಾಳೆ. ಆ ಗೌಡನ ಸೊಸೆ ಅಂದ್ರು ತುಂಬಾ ಜನ ಸೊಸೆಂದ್ರಿದ್ರು, ಆದ್ರೆ ಭಾಗೀರಥಿನೇ ಯಾಕೆ ಕೊಟ್ರು? ಭಾಗೀರಥಿ ಹೊರಗಿಂದ ತಂದಿರ್ತಕ್ಕಂತಹ ಹೆಣ್ಣು. ಅದೇನೋ ಹೇಳ್ತಾರಲ್ಲ, ಸ ಮಗ ಸತ್ರೆ ಮನೆ ಹಾಳು, ಸೊಸೆ ಸತ್ರೆ ಸೋಬಾನ. ನನ್ನ ಮಗನಿಗೆ ಒಬ್ಬ ಸೊಸೆಯನ್ನ ನಾನು ಆಹುತಿ ಮಾಡಿದ್ರೆ ಏನಾಯ್ತು, ಇನ್ನೊಬ್ಬ ಸೊಸೆಯನ್ನ ಎಲ್ಲೋ ಒಂದು ಹೆಣ್ಣನ್ನು ತಂದು ನನ್ನ ಮಗನಿಗೆ ಮದುವೆ ಮಾಡ್ಬೋದಲ್ಲ ಅನ್ನುವ ಗೌಡನ ಒಂದು ಆ ದೂರದೃಷ್ಟಿ ಸಹ ಇತ್ತು. ಮೇಲ್ನೋಟಕ್ಕೆ ಗೌಡ ಸೊಸೆಯನ್ನ ಬಲಿ ಕೊಟ್ಟ ಅಂತೇಳಿ ನಾವು ಅವರ ಆದರ್ಶತೆಯನ್ನ ಎತ್ತಿ ಹಿಡಿತೇವೆ. ಆದರೆ ಅದೇ ಹಿಂದೆ ಇರ್ತಕ್ಕಂತಹ ಆ ಒಂದು ಉಪಾಯ ತಂತ್ರಗಳನ್ನ ನಾವು ಗಮನಿಸ್ಕೊಳ್ಬೇಕಾಗ್ತದೆ.
ಎಷ್ಟೊಂದು ಅಸಹಾಯಕ ಬಲಿಗಳು ನಮ್ಮ ಈ ಒಂದು ಸಮಾಜದಲ್ಲಿ ಹಿಂದೆ ನಡೆದಿತ್ತು. ಅವರೆಲ್ಲರ ಒಂದು ಮೌನ ಮಾತುಗಳು ಏನಿದಾವಲ್ಲ, ಅವು ಇವತ್ತಿಗೂ ಸಹ ಆ ನೋವಿನ ಸಂಕಟವನ್ನ ಹೇಳ್ತಕ್ಕಂತಹ ಆ ಸಾಹಿತ್ಯವಾಗಿ ನಮ್ಮೊಟ್ಟಿಗೆ ಇದಾವೆ ಕೂಡ. ಇನ್ನು ಕರಾವಳಿ ಜಾನಪದದಲ್ಲಂತೂ ಆ ಸ್ತ್ರೀವಾದಿ ನೆಲೆಗಳಲ್ಲಿ ಹಲವಾರು ಬಂಡಾಯದ ಸಾಧ್ಯತೆಗಳನ್ನು ಬಹಳ ಸ್ಪಷ್ಟವಾಗಿ ಗುರುತಿಸಿಕೊಂಡಿದ್ದಾರೆ ಕೂಡ. ಆ ಕರಾವಳಿ ಪ್ರದೇಶದ ಮಂಜಿ ಅಂತಕ್ಕಂತಹ ಒಬ್ಬ ಮಹಿಳೆ ಸಂಗ್ರಹಿಸಿರ್ತಕ್ಕಂತಹ ಆ ದ್ರೌಪದಿಯ ಪಗಡೆ ಆಟದ ಒಂದು ಕಥನವನ್ನ ನೋಡಿದಾಗ ಅಲ್ಲಿ ಹದಿನಾರು ಮೊಳದ ಬಾರ್ಕೂರ ಸೀರೆಯ, ಹದಿನಾರು ಮೊಳದ ಬಾರ್ಕೂರ ಸೀರೆಯ ಬೋರೆಂದು ಗಾಳಿ ಬೀಸಿ, ಬೋರೆಂದು ಗಾಳಿ ಬೀಸಿ ಸ್ಯಾಲಿ ಮುಗುಚಾಡೆ ಸೆಳೆದಾವು, ಸ್ಯಾಲಿ ಮುಗುಚಾಡೆ ಸೆಳೆದಾವು ಕೌರವನ ಸತಿ ತೊಡೆ ಮೇಲೇರಿ, ಕೌರವನ ಸತಿ ತೊಡೆ ಮೇಲೇರಿ ಸಪುನಾದ ತೆರನಾಗಿ ಪಗಡಿಯ ಆಡುವ ಆಡುವಾಗ ಪಗಡಿಯ ಆಡುವಾಗ ಸೋತಾನ ಸತಿ ದ್ರೌಪದಿಗೆ ಗೆಲುವಾಗಿ, ಸೋತಾನ ಸತಿ ದ್ರೌಪದಿಗೆ ಗೆಲುವಾಗಿ. ಇಲ್ಲಿ ಆ ದುರ್ಯೋಧನನಿಗೆ ದ್ರೌಪದಿನೇ ಸವಾಲು ಹೂಡುತ್ತಾಳೆ. ನಮ್ಮ ಜಾನಪದ ಕಥನದಲ್ಲಿ ಆ ಶಿಷ್ಟ ಕಾವ್ಯದಲ್ಲಿ ಪಗಡೆ ಆಟದಲ್ಲಿ ಸೋಲ್ತಾರೆ. ಗಂಡಂದ್ರು ಸೋತಾಗ ದ್ರೌಪದಿ ಸಂಕಟ ಪಡ್ತಾಳೆ. ಆದರೆ ಈ ಕಾವ್ಯದಲ್ಲಿ, ಜನಪದ ಕಾವ್ಯದಲ್ಲಿ ದ್ರೌಪದಿನೇ ತೊಡೆ ತಟ್ಟಿ ದುರ್ಯೋಧನನ ವಿರುದ್ಧ ಪಗಡೆಯನ್ನ ಆಡಿ ದುರ್ಯೋಧನನನ್ನ ಸೋಲಿಸಿ ರಾಜ್ಯವನ್ನ ಗೆದ್ದು ಗಂಡಂದಿರನ್ನ ಮರಳಿ ಪಡ್ಕೊಳ್ತಾಳೆ. ಇದು ಜನಪದ ಮಹಿಳೆಯಲ್ಲಿರ್ತಕ್ಕಂತಹ ಒಂದು ಸತ್ವ. ದ್ರೌಪದಿ ದುರ್ಯೋಧನನನ್ನ ಸೋಲಿಸಿದ ಇಂತಹ ಘಟನೆಗಳು ಇವತ್ತಿಗೂ ಸಹ ನಮ್ಮೊಟ್ಟಿಗೆ ಇದಾವೆ ಕೂಡ. ಬೀದರ್ ಜಿಲ್ಲೆಯ ಬುಲಾಯಿ ಹಾಡಿನಲ್ಲಿ ಈ ತರದ ಆ ಒಂದು ಪ್ರತಿಭಟಿಸಿ ಗೆದ್ದಂತಹ ದ್ರೌಪದಿಯ ಮಹತ್ವವನ್ನ ಸಾರ್ತಕ್ಕಂತಹ ಹಾಡುಗಳು ಇವತ್ತಿಗೂ ಸಹ ಆಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಂಡಾಯದ ನೆಲೆ ಎಲ್ಲೋ ಒಂದ್ ಕಡೆಗೆ ಜನಪದ ಸಾಹಿತ್ಯದಲ್ಲಿಯೂ ಸಹ ಪ್ರಖರವಾಗಿ ಇತ್ತು ಅನ್ನೋದಕ್ಕೆ ಬಹಳ ಸ್ಪಷ್ಟ ನಿದರ್ಶನವಾಗಿ ಇವತ್ತು ನಾವು ನೋಡ್ತೇವೆ ಕೂಡ. ಇನ್ನು ಸಿರಿಕಾವ್ಯಕ್ಕೆ ಬಂದಾಗ ಆ ಬಹಳ ಬಂಡಾಯದ ಪ್ರಖರತೆ ಬಹಳ ಹೆಚ್ಚಾಗಿ ಇರ್ತದೆ. ಪಾತಿವ್ರತ್ಯ, ಪುರುಷ ಪ್ರಧಾನ ಪ್ರಭುತ್ವಗಳನ್ನ ಆ ಒಂದು ಸಿರಿ ಕಾವ್ಯ ಬಹಳ ನೇರವಾಗಿ ಖಂಡಿಸ್ತದೆ. ಅಲ್ಲಿ ಜಾತಿ, ಲಿಂಗ, ಆ ಪಾತಿವ್ರತ್ಯದ ಕಲ್ಪನೆಗಳೆಲ್ಲವನ್ನ ಆಕೆ ಸಿರಿ ಮುರಿದು ಹಾಕಿ ಮೆಟ್ಟಿ ನಿಂತಹ ಒಬ್ಬ ಕಥಾನಾಯಕಿ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಮ ಹೆಗಲಿಗೆ ನೊಗ ಇರಿಸಿ ಕೊರಳಿಗೆ ನೇಗಿಲು ಕಟ್ಟಿ, ನಿಮ್ಮ ಹೆಗಲಿಗೆ ನೊಗ ಇರಿಸಿ ಕೊರಳಿಗೆ ನೇಗಿಲು ಕಟ್ಟಿ, ಯಾವಾಗ ನನ್ನ ಕಾಲ ಬುಡಕ್ಕೆ ಬರ್ತಾರೋ, ಯಾವಾಗ ನನ್ನ ಕಾಲ ಬುಡಕ್ಕೆ ಬರ್ತಾರೋ, ಯಾವಾಗ ನಿಮ್ಮ ಎರಡು ಎತ್ತಿಗೂ ಒಂದು ಕಳೆದ ಭತ್ತಕ್ಕೂ ಕೊರತೆ ಬರ್ತದೋ ಅಂದಿಗೆ ನಾನು ನೀವು ಜೊತೆಯೋಗೋಣ, ಅಂದಿಗೆ ನಾನು ನೀವು ಜೊತೆಯಾಗೋಣ, ಅಲ್ಲಿವರೆಗೆ ನಿಮಗೆ ಬರ ಹೇಳ್ತೇನೆ, ಅಲ್ಲಿವರೆಗೆ ನಿಮಗೆ ಬರ ಹೇಳ್ತೇನೆ. ಬರ ಹೇಳ್ತೇನೆ ಅಂದ್ರೆ ವಿಚ್ಛೇದನ ಹೇಳ್ತೇನೆ. ತೊಟ್ಟಿಲ ಪುಟ್ಟ ಕೂಸನ್ನ ಹಿಡ್ಕೊಂಡು ಗಂಡ ಕಾಂತಪುಂಜನನ್ನ ಬಿಟ್ಟು ಅರಮನೆಯ ಅಂಗಳದಲ್ಲಿ ನಿಂತು ಆಕೆ ಧೈರ್ಯವಾಗಿ ಈ ಮಾತನ್ನ ಹೇಳ್ತಾಳೆ. ಪ್ರಭುತ್ವದ ಒಂದು ಅಡಿಯಲ್ಲಿ ಯಾವ ನಿರ್ಭಯವೂ ಇಲ್ಲದೆ ಆಕೆ ಕತ್ತಿನ ಕರಿಮಣಿ ಸರವನ್ನ, ಮೂಗಿನ ಮೂಗುತಿಯನ್ನ ಕಿತ್ತು ಅರಮನೆ ಕಂಬಕ್ಕೆ ಕಟ್ತಾಳೆ. ಕೈಯಲ್ಲಿರ್ತಕ್ಕಂತಹ ಬಳೆಗಳನ್ನ ಹೊಡ್ಕೋತಾಳೆ. ಅಲ್ಲಿ ಎಲ್ಲ ಒಂದ್ ಕಡೆಗೆ ಆ ವಸ್ತುಗಳ ಸೂಕ್ಷ್ಮತೆಗಳನ್ನ ನಾವು ಅರ್ಥಕೊಳ್ಬೇಕಾಗ್ತದೆ. ಈ ಪುರುಷ ಪ್ರಧಾನ ಸಂಸ್ಕೃತಿಯ ಆ ಪತನ ಏನಿತ್ತಲ್ಲ, ಆ ಭೌತಿಕ ಪತನವನ್ನ ತಿಳಿಸ್ಲಿಕ್ಕೆ ಇಂತಹ ನಿದರ್ಶನಗಳು, ಕಥನಗಳು ಸಿರಿ ಕಾವ್ಯಗಳಲ್ಲಿ ಬಹಳ ಸುಂದರವಾಗಿ ಏರ್ಪಟ್ಟಿರುವಂತಹದ್ದನ್ನ ನೋಡ್ತೇವೆ. ಪುರುಷ ಕೂಡ ಪುರುಷಾಧಿಕಾರಕ್ಕಾಗಿ ಒಡ್ಡುವ ಪ್ರತಿರೋಧಗಳು ಇವೆಲ್ಲ ಅಂಥೇಳಿ ನಾವು ಬಯಸ್ಬೇಕಾಗ್ತದೆ. ಆಕೆ ಸಂಸ್ಕೃತಿಯನ್ನ ವಿರೋಧಿಸಿದ್ಲು, ಮೌಲ್ಯಗಳನ್ನ, ಪಾತಿವ್ರತ್ಯದ ಮೌಲ್ಯಗಳನ್ನ ಆ ತುಚ್ಛೀಕರಿಸಿದ್ಲು ಅಂತ ಹೇಳಿ ನಾವು ಕರ್ಕೊಳ್ಳೋದಕ್ಕಿಂತ ಅಲ್ಲಿ ಎಲ್ಲ ಒಂದ್ ಕಡೆಗೆ ಆ ವಸ್ತುಗಳ ಮೂಲಕ ಆ ವ್ಯವಸ್ಥೆಯ ವಿರುದ್ಧ ಆಕೆ ಪ್ರತಿಭಟಿಸಿದ್ಲು ಅಂತ ಹೇಳಿ ನಾವು ಕರ್ಕೊಳ್ಳೋದು ಬಹಳ ಆ ಸೂಕ್ತ ಅಂತ ಹೇಳಿ ನನಗೆ ಅನಿಸ್ತದೆ. ಇನ್ನು ಮಲೆಯ ಮಹದೇಶ್ವರನ ಕಾವ್ಯವನ್ನ ತಗೊಂಡಾಗ ಆ ಮಲೆಯ ಸೋಲಿಗರ ನೀಲಯ್ಯ ಪಶುಪಾಲಕ ವಂಶದವನು, ಆತನಿಗೆ ಬಹಳ ಸುಂದರವಾಗಿರ್ತಕ್ಕಂತಹ ಸಂಕಮ್ಮ ಅಂತ ಹೇಳಿ ಒಬ್ಬ ಹೆಂಡತಿ ಇರ್ತಾಳೆ. ಆ ಹೆಂಡತಿಯನ್ನು ಬಿಟ್ಟು ಅವನ ಕಾಡಿಗೆ ಆ ಕಾಡಿನ ದೊಡ್ಡಿಗೆ ಹೋಗ್ತಕ್ಕಂತಹ ಪ್ರಸಂಗ ಬರ್ತದೆ. ಅಲ್ಲಿ ಸಂಪ್ರದಾಯದಂತೆ ಎಲ್ಲರೂ ಸಹ ಒಂದಷ್ಟು ದಿನಗಳ ಕಾಲ ಕಾಡಿಗೆ ಹೋಗಿ ಆಹಾರವನ್ನು ತಗೊಂಡು ಬರ್ತಕ್ಕಂಥದ್ದು ಸಂಪ್ರದಾಯ. ಆಗ ಏನಾಗ್ತದೆ, ಆ ಬೇಟೆಗೆ ಹೋಗುವಾಗ ಹೆಂಡತಿಯನ್ನ ಒಬ್ಬಳನ್ನೇ ಬಿಟ್ಟು ಹೋಗ್ಲಿಕ್ಕೆ ಅವನಿಗೆ ಎಲ್ಲೋ ಒಂದು ಕಡೆಗೆ ಆ ಆತಂಕ, ಅನುಮಾನ. ಹಾಗಾಗಿ ಹೆಣ್ಣಿನ ಶೀಲವನ್ನ ಕುರಿತಾಗಿ ಎಲ್ಲೋ ಒಂದ್ ಕಡೆಗೆ ಆಂತರಿಕ ಭಯ ಅವನನ್ನ ಕಾಡ್ತಾ ಹೋಗ್ತದೆ. ಆ ಸಂದರ್ಭದಲ್ಲಿ ಆ ಎಲ್ಲೋ ಒಂದ್ ಕಡೆಗೆ ಆ ಆ ಆತಂಕವನ್ನ ನೀನು ಬಲಗೈ ಇಟ್ಟು ನನಗೆ ಭಾಷೆಯನ್ನ ಕೊಡು, ನಿನ್ನ ಶೀಲ ಪಾತಿವ್ರತ್ಯದ ಬಗ್ಗೆ ನನಗೆ ಭಾಷೆಯನ್ನ ಕೊಡು ಅಂತೇಳಿ ಆ ಕೇಳಿದಾಗ ಆಕೆ ಸಂಕವ ನೀಲಯ್ಯನಿಗೆ ಒಂದು ಮಾತನ್ನ ಹೇಳ್ತಾಳೆ. ನೀನು ಕಟ್ಟಿದ ತೆರುವ ತಕ್ಕಯ್ಯ, ನೀನು ಕಟ್ಟಿದ ತೆರುವ ತಕ್ಕಯ್ಯ, ನಿನ್ನ ಅಟ್ ನನ್ನ ಅಟ್ಟಿಂದ ಆಚೆ ಕಳುವಯ್ಯ, ನನ್ನ ಹಟ್ಟಿಂದ ಆಚೆ ಕಳುವಯ್ಯ, ನಿನ್ನ ದಾರಿಯ ನೀನು ನೋಡಯ್ಯ, ನನ್ನ ದಾರಿಯ ನಾನು ನೋಡ್ತೇನೆ, ನಿನ್ನ ದಾರಿಯ ನೀನು ನೋಡಯ್ಯ, ನನ್ನ ದಾರಿಯ ನಾನು ನೋಡ್ತೇನೆ, ನಾನು ಬಲಗೈ ಮುಟ್ಟೆ ಮುಟ್ಟಿ ಭಾಷೆ ಕೊಡುವಂತ, ನಾನು ಬಲಗೈ ಮುಟ್ಟಿ ಭಾಷೆ ಕೊಡುವಂತ ಮಗಳಲ್ಲ, ಹೋಗೋ ಯಜಮಾನ.
ಹೋಗೋ ಯಜಮಾನ. ಅಂದರೆ ಎಲ್ಲ ಒಂದು ಕಡೆಗೆ ಆ ಮಾತೃಪ್ರಧಾನ ಕುಟುಂಬದ ಹೆಣ್ಣು ಶಕ್ತಿ, ಆ ಪಿತೃಪ್ರಧಾನ ಕುಟುಂಬದ ಆ ಒಂದು ಸಮಾಜದ ಪುರುಷ ಶಕ್ತಿಯಾಗಿ ಇಲ್ಲಿ ನಮಗೆ ಸಂಕಮ್ಮ ಮತ್ತು ಆ ನೀಲಯ್ಯ ಮುಖಾಮುಖಿಯಾಗ್ತಾರೆ. ಆಕೆ ತನ್ನ ಅಸ್ತಿತ್ವವನ್ನ ಪ್ರಶ್ನೆ ಮಾಡಿರ್ತಕ್ಕಂತಹ, ತನ್ನ ಸ್ವಾತಂತ್ರ್ಯವನ್ನ ಕಳ್ಕೊಳ್ತಕ್ಕಂತಹ ಪ್ರಸಂಗ ಬಂದಾಗ ಆ ಅವಮಾನ ಅಂಕೆ ಆಕೆ ಅಂಜದೇನೆ ತನ್ನ ಅಂತಃಸಾಕ್ಷಿಗೆ ಅಪಚಾರ ಮಾಡದೇನೆ ನೇರವಾಗಿ ದಿಟ್ಟವಾಗಿ ಉತ್ತರವನ್ನ ಕೊಟ್ಟಿರ್ತಕ್ಕಂಥದ್ದನ್ನ ಈ ಒಂದು ಮಲೆ ಮಹದೇಶ್ವರ ಕಾವ್ಯದಲ್ಲಿಯೂ ಸಹ ನಾವು ನೋಡ್ತೇವೆ. ಇಲ್ಲಿ ಮೌಲ್ಯಗಳ ಸಂಘರ್ಷ, ನ್ಯಾಯ ಅನ್ಯಾಯ, ನೀತಿ ಅನೀತಿಗಳ ವಿರುದ್ಧ ಪುರುಷ ಪ್ರಧಾನ ಅಹಮಿಕೆ, ಮಹಿಳಾ ಸ್ವಾಭಿಮಾನದ ಆ ಎರಡು ಮಜಲುಗಳನ್ನ ನಾವು ಈ ಕಾವ್ಯಗಳಲ್ಲಿ ನೋಡ್ತಾ ಹೋಗ್ತೇವೆ. ಉಪ್ಪಿಲ್ಲದ ಊಟವ ಒಪ್ಪತ್ತಿಗೆ ಉಣಲಾರೆ, ಉಪ್ಪಿಲ್ಲದ ಊಟವ ಒಪ್ಪತ್ತಿಗೆ ಉಣಲಾರೆ, ಒಪ್ಪಿದ ಸೀರೆ ಉಡಲಾರೆ, ಒಪ್ಪಾದ ಸೀರೆ ಉಡಲಾರೆ ಬಾವಯ್ಯ, ತಪ್ಪಿಲ್ಲದೆ ಪಾದ ಹಿಡಿಲಾರೆ, ಒಪ್ಪಾದ ಸೀರೆ ಉಡಲಾರೆ ಮಾವಯ್ಯ, ತಪ್ಪಿಲ್ಲದೆ ಪಾದ ಹಿಡಿಲಾರೆ. ಇಲ್ಲಿ ನಮ್ಮ ಜಾನಪದ ಗರತಿ ರಾಮನ ಸಂಶಯದ ಒಂದು ಕಿಚ್ಚಿಗೆ ಒಳಗಾಗಿ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ ಅಂಥೇಳಿ ಏನು ಹೇಳಿದ್ಲಲ್ಲ ನಮ್ಮ ಶಿಷ್ಟ ಕಾವ್ಯದ ಸೀತೆ, ಅಂತಹ ಹೆಣ್ಣು ಜಾನಪದ ಗರತಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆಕೆ ನೇರವಾಗಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾಳೆ, ಒಪ್ಪಿಲ್ದ ಊಟನ ನಾನು ಒಂದು ಒಪ್ಪತ್ತು ತಿನ್ಲಿಕ್ಕೆ ಸಾಧ್ಯ ಇಲ್ಲ, ಒಪ್ಪಿದ ಸೀರೆ, ಒಪ್ಪದೇ ಇರೋ ಸೀರೆ ನಾನು ಯಾಕೆ ಉಡ್ಲಿ ಬಾವಯ್ಯ, ತಪ್ಪಿಲ್ಲದೆ ಪಾದ ಹಿಡಿಲಾರೆ, ನಾನು ಏನಾದರೂ ತಪ್ಪು ಮಾಡಿದ್ರೆ ಪಾದ ಹಿಡಿತೀನಿ, ಕ್ಷಮೆ ಕೇಳ್ತೀನಿ, ಆದ್ರೆ ನಾನು ತಪ್ಪೇ ಮಾಡಿಲ್ಲ ಅಂದಾಗ ನಾನು ಕ್ಷಮೆಯನ್ನ ಕೇಳಲಿಕ್ಕೆ ಅಸಾಧ್ಯ ಅನ್ನುವ ಒಂದು ಕಟು ಮಾತನ್ನ ಬಹಳ ನಿಷ್ಠೂರವಾಗಿ ಹೇಳ್ತಾಳೆ ಕೂಡ. ಮತ್ತೊಂದು ತ್ರಿಪದಿಯನ್ನ ನೋಡಿದಾಗ, ಅತ್ತಿಗೆ ಸಾಯಾಲಿ ಹತ್ತೆಮ್ಮೆ ಕರೆಯಾಲಿ, ಅತ್ತಿಗೆ ಸಾಯಾಲಿ ಹತ್ತೆಮ್ಮೆ ಕರೆಯಲಿ, ಮಾಯಿಗೂ ಸಿಡ್ಲು ಎರಗಾಲಿ, ಮಾಯಿಗೂ ಸಿಡ್ಲು ಎರಗಾಲಿ, ಕಾರ್ಕಟದ ಮಾವ ಮರ ಹತ್ತಿ ಕೈ ಬಿಡ್ಲಿ, ಮಾವ ಮರ ಹತ್ತಿ ಕೈ ಬಿಡ್ಲಿ. ಪತಿಯೇ ಪರದೈವ, ಗಂಡನೇ ಸರ್ವಸ್ವ, ಮನೆಯೇ ದೇಗುಲ ಅಂತಕ್ಕಂತಹ ಕಾಲಘಟ್ಟದಲ್ಲಿ ಈ ರೀತಿಯ ಗಂಡನ ಮನೆಗೆ ಶಾಪ ಆಗ್ತಕ್ಕಂತಹ ಮಹಿಳೆಯರು ತಮ್ಮ ಸಾಹಿತ್ಯದ ಮುಖಾನ ಈ ಮುಖೇನ ಇಂತಹ ಪ್ರತಿಭಟನೆಗಳನ್ನ ಮಾಡಿದ್ರು ಅಂದ್ರೆ ಅದು ಎಲ್ಲ ಒಂದ್ ಕಡೆಗೆ ಬಂಡಾಯ, ಅಲ್ಲಿಂದನೇ ಮಹಿಳಾ ಬಂಡಾಯ ಪ್ರಾರಂಭ ಆಯ್ತು ಅಂತೇಳಿ ನಾವು ಗಮನಿಸ್ಕೊಳ್ಬೇಕಾಗ್ತದೆ. ಇನ್ನು ಎಗ್ಗಿಗೆ ಮಳೆ ಹೊಯ್ದು ಸುಗ್ಗಿಗೆ ಹೊಯ್ಯಾಲಿ, ಹೆಗ್ಗಿಗೆ ಮಳೆ ಹೊಯ್ದು ಸುಗ್ಗಿಗೆ ಹೊಯ್ಯಾಲಿ, ದುಂಡು ಮಲ್ಲಿಗೆ ಚಿಗುರಾಲಿ, ದುಂಡು ಮಲ್ಲಿಗೆ ಚಿಗುರಾಲಿ ಈ ಊರ ಗಂಡ ಸತ್ತವರ ಮದುವೆಗೆ, ದುಂಡು ಮಲ್ಲಿಗೆ ಚಿಗುರಾಲಿ ಈ ಊರ ಗಂಡ ಸತ್ತವರ ಮದುವೆಗೆ. ಆ ಕಾಲಘಟ್ಟದಲ್ಲಿ ಗಂಡ ಬಿಟ್ಟಂಥವರು ಅಥವಾ ಗಂಡನ್ ಸತ್ತಂತಹ ಹೆಣ್ಣುಗಳು ಅಪವಿತ್ರರು. ಅವರು ಯಾವುದೇ ಒಂದು ಶುಭ ಶುಭ ಸಮಾರಂಭಕ್ಕೆ ಅವರು ಅರ್ಹರಲ್ಲ ಅಂತಕ್ಕಂತಹ ಒಂದು ಪರಿಕಲ್ಪನೆ ಇತ್ತು. ಅಂತಹ ಸಂದರ್ಭದಲ್ಲಿ ಆ ಅಪಶಕುನದ ಮೂರ್ತಿಯಾಗಿ ಎಲ್ಲೋ ಒಂದು ಕಡೆಗೆ ತಲೆ ಬೋಳಿಸ್ಕೊಂಡು ಮುಸುಕು ಹಾಕ್ಕೊಂಡು ಮೂಲೆ ಸೇರ್ತಕ್ಕಂತಹ ಹೆಣ್ಣುಗಳ ಒಂದು ಆ ಮನಸ್ಥಿತಿಯನ್ನ ನೋಡಿದಾಗ ಜೀವನ ಪ್ರೀತಿಯನ್ನ ತಮ್ಮಷ್ಟಕ್ಕೆ ತಾವೇ ನಿರಾಕರಿಸಿ ಮೂಲೆ ಗುಂಪಾದಂತಹ ಆ ಮಹಿಳಾ ಮಣಿಗಳ ಒಂದು ನೋವಿನ ಆತಂಕವನ್ನ ಇಟ್ಕೊಂಡು ಭವಿಷ್ಯ ಇಂತಹ ಒಂದು ತ್ರಿಪದಿ ಹುಟ್ಟಲಿಕ್ಕೆ ಸಾಧ್ಯ ಅನಿಸ್ತದೆ. ಮರುಮದುವೆಯ ಒಂದು ಚಿಂತನೆ ಎಲ್ಲ ಒಂದು ಕಡೆಗೆ ಅದು ಜೀವಪರವಾಗಿರ್ತಕ್ಕಂಥದ್ದು. ಹೆಣ್ಣು ಅನುಭವಿಸ್ತಕ್ಕಂತಹ ಆ ನೋವು, ತಾಕಲಾಟಗಳು, ತಲ್ಲಾಣಗಳನ್ನು ಈ ಥರದ ತ್ರಿಪದಿಗಳು ಸವಾಲಿನ ಮೂಲಕ ಸಮಾಜಕ್ಕೆ ಒಂದು ಕಡೆ ಆತ್ಮಸ್ಥೈರ್ಯದಿಂದ ಕೊಟ್ಟಂತಹ ಒಂದು ಬಹುದೊಡ್ಡ ಸಂದೇಶ, ಪ್ರತಿಭಟನೆಯ ಮಾದರಿ ಅಂಥೇಳಿ ನಾವು ಕರ್ಕೊಳ್ಬೋದು. ಹಾಗಾಗಿ ಇಡೀ ನಮ್ಮ ಎಲ್ಲ ಕಥನ ಕಾವ್ಯಗಳಲ್ಲಿಯೂ ಸಹ ಸಾಕಷ್ಟು ಪ್ರತಿಭಟನೆಗಳು ನಡೆದಿರುವಂತಹದ್ದನ್ನು ನಾವು ನೋಡ್ತೇವೆ. ಅದು ಸಾಹಿತ್ಯ ಮುಖೇನ ಇವತ್ತಿಗೂ ಸಹ ನಮ್ಮೆಲ್ಲರಿಗೂ ಸಹ ಕಣ್ಮುಂದೆ ಬೆಳಕಾಗಿ ನಿಲ್ತಾ ಇದೆ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನ ನಾವು ಆಚರಣೆ ಮಾಡ್ತೇವೆ ಮಾರ್ಚ್ ಎಂಟರಂದು. ಆದರೆ ಆಚರಣೆಯ ಹಿನ್ನೆಲೆಯಲ್ಲಿ ಮಹಿಳೆಯ ಸಂಘರ್ಷಗಳೇನಿದ್ವು, ನೋವುಗಳೇನಿದ್ವು, ಇವತ್ತಿನ ಆ ಒಂದು ಮಹಿಳಾ ಬಂಡಾಯ ಸಾಹಿತ್ಯದ ನೇರ ನೇರ ಪ್ರತಿಭಟನೆಗಳನ್ನು ನಾವು ನೋಡ್ತೇವೆ. ಆದರೆ ಅಂದು ಆ ನೇರ ನೇರ ಪ್ರತಿಭಟನೆ ಇಲ್ಲದೆ ಹೋದರೂ ಸಹ ಎಲ್ಲೋ ಒಂದು ಕಡೆಗೆ ಸಾಹಿತ್ಯದ ಮೂಲಕ ತಮ್ಮ ಒಂದು ಹಿತಮಿತವಾದ ಮಾತುಗಳ ಮೂಲಕ ಪ್ರತಿಭಟಿಸಿರ್ತಕ್ಕಂತಹ ನಮ್ಮ ಜಾನಪದ ಗರ್ತಿಯರು ಇವತ್ತಿನ ಪ್ರತಿಭಟನೆಗೆ ಅಂದು ಮೈಲುಗಲ್ಲಾಗಿದ್ರು, ಮೆಟ್ಟಿಲುಗಳಾಗಿದ್ರು. ಆ ಮೆಟ್ಟಿಲುಗಳ ಮೂಲಕ ಬಂದು ಇವತ್ತು ಹೆಣ್ಣು ಇನ್ನಷ್ಟು ಬಂಡಾಯದ ಪ್ರತಿಭಟನೆಗಳನ್ನು ಮಾಡ್ತಾ ತನ್ನ ಒಂದು ಅಸ್ತಿತ್ವವನ್ನು, ತನ್ನ ಗಟ್ಟಿತನವನ್ನು ಹಿಡ್ಕೊಳ್ಳಿಕ್ಕೆ ಆ ಒಂದು ಜನಪದರ ಜೀವನದಲ್ಲಿ ಕಟ್ಟಿಕೊಟ್ಟಂತಹ ಬಂಡಾಯದ ಸಾಹಿತ್ಯದ ನೆಲೆಗಳು ಇವತ್ತಿಗೂ ಸಹ ಸಹಾಯಕವಾಗಿ ನಮ್ಮ ಸಂಸ್ಕೃತಿಯ ವೈರುಧ್ಯಗಳನ್ನು ತಿಳಿಸುವಂತಹ ಒಂದು ನೆಲೆಯಲ್ಲಿ ಇವತ್ತು ನಾವು ಆಧುನಿಕ ಕಟ್ ಕಾಲಘಟ್ಟದಲ್ಲಿ ಅವುಗಳನ್ನು ಪರಿಭಾವಿಸ್ಕೊಳ್ಬೇಕು ಅಂತೇಳಿ ಹೇಳ್ತಾ ಧನ್ಯವಾದಗಳು.